ಸರಿನಾ? ಏನೇ ಪ್ರೋಡಕ್ಟ್ ತೊಗೊಂಡ್ರು ಕೂಡ ಇಮ್ಮಿಡಿಯೇಟ್ಲಿ ಚೆಕ್ ಮಾಡಿ ಓಪನ್ ಮಾಡಿಬಿಟ್ಟು, ಆವಾಗ ನಾವು ರಿಟರ್ನ್ ಮಾಡೋಕ್ಕೆ ಇರುತ್ತೆ. ಏನಾದ್ರು ರಿಟರ್ನ್ ಮಾಡೋ ಟೈಮಿಂಗ್ಸ್ ಮುಗಿದೋಯ್ತು ಅಂದರೆ product waste, amount waste. Hi friends, ಎಲ್ರಿಗೂ ನಮಸ್ತೆ. Welcome back my channel. ನಾನು ನಿಮ್ಮ ಪಲ್ಲವಿ ಮಾತಾಡ್ತಿರೋದು. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಈವ್ನಿಂಗ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗಷ್ಟೇ ಕಾಫಿ ಎಲ್ಲ ಆಯಿತು. ಹಸ್ಬೆಂಡ್ ನಾನು ಇವಾಗ ಔಟ್ಸೈಡ್ ಹೋಗ್ಬರೋಣ ಅಂತ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಗಾಡಿಗೆ ನಂಬರ್ ಪ್ಲೇಟಲ್ಲಿ ಇವಾಗ ಹೊಸದಾಗಿ ಆ್ಯಡ್ ಮಾಡ್ತಿದ್ದಾರೆ. ಅದೇನು ಅನ್ನೋದ್ರ ಬಗ್ಗೆ ನಿಮಗೆ ಅಲ್ಲಿ ಇನ್ಫಾರ್ಮೇಷನ್ ಕೊಡೋದಾದರೆ ಕೊಡ್ತೀನಿ, ಇಲ್ಲ ಅಲ್ಲಿ ಶಾಪಲ್ಲಿ ಏನು ಹೇಳ್ತಾರೆ ಅಥವಾ ಏನಾದರೂ ಇನ್ಫಾರ್ಮೇಷನ್ ಹಾಕ್ಬೋದೋ ಇಲ್ವೋ, ಅಪ್ಲೈ ಮಾಡ್ಬೋದೋ ಇಲ್ವೋ ಅಂತ ತಿಳ್ಕೊಂಡು ನಂತರ ನಾನು ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಸೊ ಹಸ್ಬೆಂಡ್ ರೆಡಿನಾ ರೀ?
ಹ್ಞೂ ಹ್ಞೂ
ರೆಡಿಯಾ? ಸಿ ರೆಡಿಯಾಗಿದ್ದಾರೆ. ಸೊ ಇವಾಗ ನಾವು ಹೋಗಿ ಬರ್ತೀವಿ, ಸರಿನಾ? ಬಾಯ್ ಬಾಯ್. ಫ್ರೆಂಡ್ಸ್ ನೋಡಿ, ಇಲ್ಲಿಗೆ ಬಂದಿದ್ದೀವಿ. ಏನಿಲ್ಲ ಅಂದರೂ ಮೂರಿಂದ ನಾಲ್ಕು ಅಂಗಡಿಗೆ ಹೋಗಿದ್ದೀವಿ ಸೈಬರ್ ಸೆಂಟರ್ಗೆ. ಒಂದು ಕಡೆನಾದ್ರೂ ಮಾಡ್ಕೊಡ್ತೀವಿ ಅಂತಲೇ ಹೇಳ್ತಾ ಇಲ್ಲ. ಸರ್ವರ್ ಪ್ರಾಬ್ಲಮ್ ಸರ್ವರ್ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ. ನಾನು ವಾಯ್ಸ್ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಎಲ್ಲ ಕಡೆ ಸರ್ವರ್ ಪ್ರಾಬ್ಲಮ್ ಇದೆ, ಎಲ್ಲ ಕಡೆ ವಿಚಾರಿಸ್ತಿದ್ದೀವಿ. ನೋಡಬೇಕು. ಈ ನಂಬರ್ ಪ್ಲೇಟ್ ಮಾಡಿಸಿದೆ ಒಂದು ತಲೆನೋವಾಗ್ಬಿಟ್ಟಿದೆ. ಎರಡು ದಿನದಿಂದ ಸಿಕ್ಕಾಪಟ್ಟೆ ಸರ್ವರ್ ಪ್ರಾಬ್ಲಮ್ ಇದೆ ಅಂತ ಇಲ್ಲಿವರೆಗೂ ಆರಾಮಾಗಿ ಮಾಡಿಕೊಟ್ಟಿದ್ದಾರೆ. ಹ್ಞೂ ನೋಡ್ಬೇಕು ಏನು ಮಾಡೋದು ಅಂತ.
ನೋಡೋಣ, ಟ್ರೈ ಮಾಡೋಣ.
ಈ ಹೊಸ ಗಾಡಿಗೆಲ್ಲನೂ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಮಾಡಿಕೊಟ್ಬಿಟ್ಟಿದ್ದಾರೆ. ಹಳೆ ಗಾಡಿಗಳಿದೆಯಲ್ಲ ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಂದೆಗೆ, ಆ ಗಾಡಿಗಳಿಗೆ ಮಾಡಿಸ್ಬೇಕಂತ ಬಂದಿರೋದು. ಯಾರ್ದೆಲ್ಲ ಗಾಡಿ ಇದೆಯೋ ದಯವಿಟ್ಟು ಎಚ್ ಎಸ್ ಆರ್ ಪಿನ ಮಾಡಿಸಿ, ಸರಿನಾ? ಹಾಯ್ ಫ್ರೆಂಡ್ಸ್, ಇವತ್ತು ನಾನೇನೋ ಒಂದು ಬುಕ್ ಮಾಡಿದ್ದೆ ಶಾಪಿಯಲ್ಲಿ. ಸೊ ಅದು ಬಂದಿದೆ ಆರ್ಡರು. ಸೊ ಇವತ್ತು ಹಸ್ಬೆಂಡ್ ಓಪನ್ ಮಾಡ್ತಿದ್ದಾರೆ. ಸೊ ಬನ್ನಿರಿ ಮುಂದೆ. ಹಸ್ಬೆಂಡ್ ಓಪನ್ ಮಾಡ್ತಿದ್ದಾರೆ ನಿಮ್ಮ ಮುಂದೆನೇ. ಇಲ್ಲ, ಫುಲ್ ಪ್ಯಾಕಿಂಗ್ ಆಗಿ ಬಂದಿದೆ. ಇದರ ರೇಟ್ ಎಲ್ಲ ನಿಮಗೆ ಮುಂದೆ ಕಂಟಿನ್ಯೂ ಮಾಡ್ತಾ ಹೇಳ್ತೀನಿ. ಇವಾಗ ನಮ್ಮ ಮನೆಯವರು ರಿವೀಲ್ ಮಾಡ್ತಿದ್ದಾರೆ. ಕತ್ರಿನೇ ಬೇಡ ಅಂತ ಹೇಳ್ಬಿಟ್ಟು ಉಗುರು ನೋಡಿ ನೋಡಿ ಬೇಕಾದ್ರೆ ನಮ್ಮ ಮನೆಯವ್ರ ಉಗುರನ್ನ ತೋರಿಸ್ತೀನಿ.
ಕತ್ರಿ
ಸಿ ಅಂದರೆ ಒಂದು ಸ್ವಲ್ಪ ಪರವಾಗಿಲ್ಲ, ಚಿಕ್ಕ ಉಗುರಂತೆ.
ಚಿಕ್ಕ ಗುರು, ಇದು ಬೆಳೆದಿಲ್ಲ ಇನ್ನು ಚಿಕ್ಕದು.
ಉಗುರು ನೋಡಿದ್ರೆ ಇಷ್ಟು ಉದ್ದ ಬಂದೈತೆ. ನನಗೂ ಅಷ್ಟೇ ಹಿಂಗೆ ಗಿಂಟುತ್ತಾರೆ ಹಿಂಗೆ ಗಿಂಟುತ್ತಾರೆ ಹಿಂಗೆ, ಏ ಉಗ್ರ ಇಲ್ಲ ಕಣೆ ಅಂತಾರೆ.
ಕೈಲೇ ಕಿತ್ತಾಕ್ತೀನಿ ಅದಕ್ಕೆ ನೋಡಿ ಇವಾಗ.
ಅದು ನೋಡಿದ್ರೆ ಇಷ್ಟು ಉದ್ದ ಬಂದಿರುತ್ತೆ.
ಫ್ಲಿಪ್ಕಾರ್ಟು ಶಾಪಿ ಶಾಪಿ ಅಂತ.
ಫ್ಲಿಪ್ಕಾರ್ಟಾ? ಅಯ್ಯಯ್ಯೋ, ಫ್ಲಿಪ್ಕಾರ್ಟ್ ಇದೆ ಅಲ್ಲ, ಒಂದೇ ಒಂದು ಇದ್ದಂಗೆ ಇದೆಯಲ್ಲ. ನೋಡೋಣ. ಮೈಕ್ ಮೈಕ್ ಬುಕ್ ಮಾಡಿದ್ದೆ, ಮೈಕಿನ ಅವಶ್ಯಕತೆ ತುಂಬ ಇತ್ತು, ಹಾಗಾಗಿ ನೋಡೋಣ. ಏನು ಇಟ್ಕೊಳ್ಳಿ. ಎಸ್ ಎಸ್ ಎರಡು ಮೈಕ್ ಇದೆ, ನೋ ಪ್ರಾಬ್ಲಮ್. ಕಾಣಿಸ್ತಿದೆಯಲ್ಲ, ಹಾಗೆ ಇರಿ.
ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ಕಿರಿಕಿರಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬಂದು ವಟಾರಕ್ಕೆ ಸೇರ್ಕೊಬಿಟ್ವಿ. ನಂಗೆ ವಟಾರದ ಮನೆ ಅಂದರೆ ಹಿಂಗಿರುತ್ತೆ ಅಂತಲೇ ಗೊತ್ತಿರಲಿಲ್ಲ. ಯಾಕೆಂದರೆ ಫಸ್ಟು ನಾವು ಇದ್ದಿದ್ದು ವಟಾರ ಅಲ್ಲ, ಅಲ್ಲೆಲ್ಲ ಚೆನ್ನಾಗಿತ್ತು. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು
ಒಟ್ಟಾರ ಅಂದರೆ ಹೀಗೆ
ವಟಾರ ಅಂದರೆ ಹಿಂಗಿರುತ್ತೆ. ಫ್ರೆಂಡ್ಸ್ ನೋಡಿ, ಈ ಮೈಕು ನಮಗೆ ತುಂಬ ಅಂದರೆ ತುಂಬ ಅವಶ್ಯಕತೆ ಇದೆ. ಯಾಕೆ ಹೇಳಿ, ನಾನು ಮಾತಾಡೋದು ನಿಮಗೆಲ್ಲರಿಗೂ ಚೆನ್ನಾಗಿ ಕೇಳಿಸುತ್ತೆ, ಇವ್ರು ಮಾತಾಡೋದು ಕೇಳಿಸೋದೇ ಇಲ್ಲ. ಇದು ನನಗೆ ಮೊದಲಿಂದಾನು ಕಂಪ್ಲೇಂಟು. ಸೊ ಅದಕ್ಕೇ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಹೇಳಿ ಇದನ್ನು ತಗೋ ತರಿಸಿದ್ದೀನಿ. ನೋಡೋಣ ಇನ್ ಇದರಿಂದ ಹೇಗೆ ಏನು ಅಂತ ಚೆಕ್ ಮಾಡಿಬಿಟ್ಟು ಅದನ್ನು ಕೂಡ ಚೆಕ್ ಮಾಡ್ತೀನಿ, ವಾಯ್ಸ್ ಕೇಳಿಸುತ್ತಾ ಇಲ್ವೋ ಅಂತ. ಅದಾದಮೇಲೆ ನಿಮ್ಗೆ ಯಾವ ಥರ ಕೇಳಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಹಾಕಿ. ನೀವು ತೊಗೋಬೋದಾ?
ಚಾರ್ಜರ ಕೊಟ್ಟಿಲ್ವಲ್ಲ?
ಹೌದಾ? ಇಲ್ಲ, ನಾವೇ ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡ್ಕೋಬೇಕಷ್ಟೇ. ಹೇಗೆ ಅನ್ನೋದ್ರ ಬಗ್ಗೆ ನಾನು ಚೆಕ್ ಮಾಡಿಬಿಟ್ಟು ನಿಮಗೆ ತಿಳಿಸ್ತೀನಿ, ಓಕೆನಾ? ಎಸ್, ಹೀಗೆ ಹಾಕ್ಕೊಳ್ಳೋದು.
ಹಾಕೋದು ನಾನು.
ಹಾಂ, ಹೀಗೆ ಹಾಕ್ಕೊಂಡ್ರೆ ಕಾಣಿಸಲ್ಲ.
ಹ್ಞೂ ಇಲ್ಲ ಹಾಕೊಂಡಿನಿ.
ಇವಾಗ ಕನೆಕ್ಟ್ ಮಾಡ್ಕೋಬೇಕು ರೀ. ಕನೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ನಿಮಗೆ ಸಿಗ್ತೀವಿ, ಓಕೆನಾ? ಅದಕ್ಕೆ ಚಾರ್ಜ್ ಹಾಕಿ ನಮ್ಮ ಮನೆಯವ್ರು ಚೆಕ್ ಮಾಡೋಣ ಅಂತ ಹೇಳಿ ನೋಡ್ತಿದ್ದಾರೆ. ಸ್ವಿಚ್ ಆನ್ ಮಾಡಿ, ಅಲ್ಲಿ ಚೆಕ್ ಮಾಡ್ತಾ ಇದ್ದೀವಿ ರೀ. ಹಂಗೆಲ್ಲ ಮುಟ್ಬೇಡಿ ಸ್ವಿಚ್ ಯಾಕೆ ನೋಡಿ, ನಮ್ಮ ಮನೆಯವ್ರು ಮಾಡೋಕೆ ಕಾಣಿಸುತ್ತಾ? ಇವನ್ನೂ ಚೆಕ್ ಮಾಡ್ತೀನಿ, ಯಾಕೆಂದರೆ ಚೆನ್ನಾಗಿರುತ್ತೋ ಇಲ್ವೋ ಈ ಪ್ರಾಡಕ್ಟ್ಗಳು ಅಂತ ಗೊತ್ತಿಲ್ವಲ್ಲ ಅದಕ್ಕೆ. ಹಾಂ, ಇದು ಚ ಮೋಸ್ಟ್ಲಿ ಇದನ್ನು ಚೆಕ್ ಮಾಡಿ ನೋಡೋಣ.
ತೋರಿಸ್ತಾನೆ
ಮೋಸ್ಟ್ಲಿ ಅದು ಹೋಗಿದೆ ಅನಿಸುತ್ತೆ ನನ್ನ ಪ್ರಕಾರ.
ಹ್ಞೂ
ನೋಡಿ, ಎರಡು ಕೂಡ ಲೈಟಿಂಗ್ಸ್ ಆನ್ ಆಗ್ತಿದೆ. ರೆಡ್ ಕಾಣಿಸ್ತಿದ್ಯಾ? ಏನೋ ಕಾಣಿಸ್ತಿಲ್ಲ ಅನ್ಸುತ್ತೆ. ಒಂದು ನಿಮಿಷ. ಹ್ಞೂ, ಕಾಣಿಸ್ತಿದೆ ಕಾಣಿಸ್ತಿದೆ. ಇದು ಯಾಕೆ ಅದು? ಹ್ಞೂ ಹ್ಞೂ ನನ್ನ ಪ್ರಕಾರ ನೋಡೋಣ, ಒಂದು ಅರ್ಧ ಗಂಟೆ ಹಾಕ್ತೀವಿ.
ಹ್ಞೂ ಹ್ಞೂ
ಇಬ್ಬರು ಕನ್ಫ್ಯೂಷನಲ್ಲಿ ಇದ್ದೀವಿ, ಹೇಗೆ ಏನು ಅಂತ ಗೊತ್ತಿಲ್ಲ. ಒಂದು ಊಟ ಎಲ್ಲ ಮುಗಿಸ್ಕೊಳ್ತೀವಿ. ಆಲ್ರೆಡಿ ಟೈಮ್
ಅದು ಕನೆಕ್ಟ್ ಮಾಡ್ಕೊಳೋದು ಬ್ಲೂಟೂತು.
ಹ್ಞೂ ಆಲ್ರೆಡಿ ಟೈಮ್ ಹತ್ತು ಗಂಟೆ ಆಗಿದೆ.
ಅದಕ್ಕೆ
ನಮ್ಮ ಮನೆಯವ್ರು ಹೇಳೋದು ಹೇಳ್ತಿದ್ದಾರೆ ಅದು ಕನೆಕ್ಟ್ ಮಾಡ್ಕೊಳ್ಳೋದು ಅಂತ. ಚೆಕ್ ಮಾಡೋಣ ಒಂದು ಹತ್ತು ನಿಮಿಷ ಹಾಕಿ.
ಲಾಂಗ್ ಪ್ರೆಸ್ ಮಾಡಿದ್ರೆ ಸರ್ಚ್ ಆಗ್ತಾ ಇರುತ್ತೆ ಬ್ಲೂಟೂತ್
ಹ್ಞೂ ಓಕೆ, ಚೆಕ್ ಮಾಡಿದ ನಂತರ ಖಂಡಿತ ನಿಮ್ಮ ಮುಂದೆನೇ ಅದೇನು ಪ್ರಾಡಕ್ಟ್ ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳ್ತೀನಿ.
ಆ ಥರ.
ಈಗ ನಮ್ಮ ಮನೆಯವ್ರು ಅದ್ರ ಬಗ್ಗೆ ಮಾತಾಡ್ತಾರೆ. ಹ್ಞೂ ಹೇಳಿ.
ನನಗೆ ಯಾಕೋ ಇಷ್ಟ ಇಲ್ಲ ಅನಿಸ್ತೈತೆ. ಅದು ಯಾಕೋ ಒಂದು ಸಲ ಪಿಣ್ಕಿ ಪಿಣ್ಕ ಅಂತೈತೆ, ಲೈಟು ಬ್ಲಿಂಕಿಂಗ್ ಆಗ್ತೈತೆ. ಸೊ ನೋಡ್ಬೇಕು ಏನಾಗುತ್ತೆ. ಚಾರ್ಜ್ಗೆ ಹಾಕಿದ್ದೀನಿ, ಏನಾಗುತ್ತೆ ಅಂತ ನೋಡ್ಬೇಕಿಲ್ಲ. ನಾಳೆ ರಿಟರ್ನ್ ಮಾಡಬೇಕಷ್ಟೆ ಅಷ್ಟೆ.
ಓಕೆ, ನಮ್ಮ ಮನೆಯವ್ರು ಹೇಳಿದ್ರು ಅಂದಮೇಲೆ ನಾನು ನಾಳೆ ರಿಟರ್ನ್ ಮಾಡ್ತಾ ಇರೋದು.
ನೀನೇನು ಏನು ನೋಡೋಣ. ಒಂದು ಆನ್ ಆಗುತ್ತೆ, ಒಂದು ಆನ್ ಆಗ್ತಿಲ್ಲ.
ಆನ್ ಆಗಿಲ್ಲ ಅಂದರೆ ರಿಟರ್ನ್.
ಹ್ಞೂ ಇವೆರಡು ಆನ್ ಆಗ್ತಿದೆ ಮೈಕ್ಗಳು, ಮೈಕ್ಗಳದ್ದೇನು ಸಮಸ್ಯೆ ಇಲ್ಲ, ಕನೆಕ್ಟ್ರ್ ಪ್ರಾಬ್ಲಮ್.
ನೋಡೋದು ಚಾರ್ಜರ್ ಇದೆ, ಚಾರ್ಜ್ ಇದೆ.
ಇವಾಗಷ್ಟೇ ಬಂದಿದೆ ನೈನ್ ತರ್ಟಿಲಿ. ನೋಡೋಣ, ನಾಳೆ ತನಕ ಟೈಮ್ ಇದೆ, ಇನ್ನೂ ಎರಡು ದಿನ ಟೈಮ್ ಇದೆ ರಿಟರ್ನ್ ಮಾಡೋಕ್ಕೆ. ರಿಟರ್ನ್ ಮಾಡಿದ್ರು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ, ಇಲ್ಲ ಇರಿಸ್ಕೊಂಡ್ರೂ ಕೂಡ ಇನ್ಫಾರ್ಮ್ ಮಾಡ್ತೀನಿ. ತುಂಬ ನೆಸೆಸಿಟಿ ಇದೆ ಇದ್ರದ್ದು, ಸೊ ಹಾಗಾಗಿ ತಗೊಂಡಿರೋದು. ಅದು ತುಂಬ ತಿಂಗಳುಗಳಾದ ನಂತರ, ಐದು ತಿಂಗಳುಗಳಾದ ನಂತರ ಅವಾಗಿಂದನೇ ಮೈಕ್ ಬೇಕು ಮೈಕ್ ಬೇಕು, ತುಂಬ ಕಿರಿಕಿರಿ ಆಗ್ತಿದೆ ಅಂತ ಹೇಳ್ತಿದ್ದೆ. ಅವ್ರಿಗೂ ಅರ್ಥ ಆಗ್ತಿತ್ತು, ಬಟ್ ನಾವು ಇರು ಇರು ಅಂತ ಹೇಳಿ ವೆಯ್ಟ್ ಮಾಡಿಸಿ ಇವಾಗ ಸಿಚುಯೇಷನ್ ಬಂದುಬಿಟ್ಟಿದೆ. ಹಾಗಾಗಿ ತೊಗೊಳ್ತಾ ಇದ್ದೀವಿ. ನಮ್ಮ ಮನೆಯವ್ರು ಅಲ್ಲಿ ಇಲ್ಲಿ ಆ ಪ್ಲಗ್ ಈ ಪ್ಲಗ್ ಅಂತ ಹಾಕ್ತಿದ್ದಾರೆ. ಸೊ ನೋಡೋಣ, ವೆಯ್ಟ್ ಮಾಡ್ತೀವಿ ಎಲ್ಲಿ ಏನು ಅಂತ. ಹಾಫ್ ಆನ್ ಅವರ್ ಆದಮೇಲೆ ನಿಮ್ಮ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್. ಫ್ರೆಂಡ್ಸ್, ಚೆಕ್ ಮಾಡಿದ್ವಿ. ನಿಜವಾಗ್ಲೂ ನನಗೆ ಪ್ಯಾಕಿಂಗ್ ನೋಡಿನೇ ಡೌಟ್ ಬಂತು, ಇಷ್ಟು ವರ್ಸ್ಟಾಗಿ ಗಲೀಜಾಗಿರೋ ಅಂಥ ಬಾಕ್ಸ್ನ ಹಾಕಿದಾರಲ್ಲ, ಪ್ರಾಡಕ್ಟ್ ಚೆನ್ನಾಗಿರುತ್ತಾ ಇಲ್ವಾ ಅಂತ ನಮ್ಮ ಮನೆಯವರು ಬಾಕ್ಸ್ ಓಪನ್ ಮಾಡಿದಾಗ್ಲೇ ಅವರು ಹೇಳ್ತಾಯಿದ್ರು. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇವೆರಡು ಅಷ್ಟೇ, ಅದರಲ್ಲೂ ಆನ್ ಆಗ್ತಿದೆ. ಅಟ್ಲೀಸ್ಟ್ ವಾಯ್ಸ್ ಕೇಳಿಸುತ್ತಾ ಅಂತ ಚೆಕ್ ಮಾಡೋಕ್ಕೆ ಕನೆಕ್ಟ್ರ್ ಪ್ರಾಬ್ಲಮ್ ಫುಲ್, ಅದು ಆನೇ ಆಗ್ತಿಲ್ಲ, ಫುಲ್ ಡೆಡ್ ಆಗಿದೆ. ಚಾರ್ಜಿಂಗ್ ಏನಿಲ್ಲ ಅಂದ್ರೂ ಅರ್ಧ ಮುಕ್ಕಾಲು ಗಂಟೆ ಹಾಕಿದ್ದೀನಿ, ಚಾರ್ಜೇ ಆಗ್ತಿಲ್ಲ. ನಿಜವಾಗ್ಲೂ ಫ್ಲಿಪ್ಕಾರ್ಟಲ್ಲಿ ತುಂಬ ವರ್ಸ್ಟ್ ಪ್ರಾಡಕ್ಟ್ ಅಂದರೆ ಇದೇನೆ. ಈಗ ರಿಟರ್ನ್ ಮಾಡೋಕ್ಕೆ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಜಿಯೋ ಸಿಮ್ಮಲ್ಲಿ ನೆಟ್ವರ್ಕ್ ಕೂಡ ಸಿಗ್ತಾಯಿಲ್ಲ. ಕೋಪನ ಯಾರ ಮೇಲೆ ತೋರಿಸ್ಬೇಕಂತ ಗೊತ್ತಾಗದೆ ಇಬ್ಬರು ಒದ್ದಾಡ್ತಾ ಇದ್ದೀವಿ. ಅಷ್ಟು ಹೇಗೆ ಹೇಗೆ ಫಾಲೋ ಮಾಡಬೇಕಂತ ಅದೆಲ್ಲ ಥರನೂ ಹಾಕಿ ಚೆಕ್ ಮಾಡಿದ್ರು ಕೂಡ ಅದು ಆನ್ ಆಗ್ತಿಲ್ಲ. ಇದರಲ್ಲೆಲ್ಲ ಕೊಟ್ಟಿದ್ದಾರೆ, ಚೈನೀಸ್ ಭಾಷೆಯಲ್ಲಿ ಬೇರೆ ಕೊಟ್ಟಿದ್ದಾರೆ, ಚೈನಾ ಐಟಮು.
ಚೈನಾ ಐಟಮ್ ಆ್ಯಕ್ಚುಲಿ ಅದು
<laughs> ಅದೊಳ್ಳೆ ಚಿಲ್ಲರೆ ಥರನೇ ಬಿಹೇವ್ ಮಾಡ್ತು. ಬೇಜಾರಾಯಿತು ನನಗೆ. ಇದೇ ಫಸ್ಟ್ ಟೈಮ್ ಈ ಥರ ಪ್ರಾಡಕ್ಟ್ನ ತರಿಸಿ ಈ ಥರ ಮಾಡಿರೋದು.
ಯಾಮಾರಿರೋದು.
ಇವಾಗ ಬೇಜಾರಾಗಿದೆ. ಅದಕ್ಕೆ ನಮ್ಮ ಮನೆಯವ್ರು ನನಗೆ ಹೇಳ್ತಾಯಿದ್ರು ಅಮೆಜಾನ್ನಲ್ಲಿ ತರಿಸಿ ನೋಡೋಣ, ಅದರಲ್ಲೂ ಸೇಮ್ ಪ್ರಾಬ್ಲಮ್ ಆಯ್ತು ಅಂದರೆ ಈ ಮೈಕಿನ ಸವಾಸನೆ ಬೇಡ ಅಂತ ಹೇಳಿದ್ದಾರೆ. ನಾನು ಆ್ಯಕ್ಚುಲಿ ಮೀಶೋದಲ್ಲಿ ಚೆನ್ನಾಗಿ ಬರಲ್ಲ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಕನೆಕ್ಟ್ ಮಾಡಿದ್ರಾ? ಇದಕ್ಕೂ ಕೂಡ ಫುಲ್ ಟ್ರೈ ಮಾಡಿದ್ವಿ.
ಇದು ಕನೆಕ್ಟ್ರ್ ಹೋಗಿದೆ, ಈ ಕನೆಕ್ಟ್ರ್ ಕನೆಕ್ಟ್ ಆಗ್ತಾಯಿಲ್ಲ.
ಈ ಕನೆಕ್ಟ್
ಫಸ್ಟ್ ಆಫ್ ಆಲ್ ಆನೇ ಆಗ್ತಾಯಿಲ್ಲ. ತಂದಿದ್ದ item first of all on ಆಗಬೇಕು, ಆಮೇಲೆ ಅದು ಚಾರ್ಜ್ ಇಲ್ಲ ಅಂದರೆ ನಾವು ಚಾರ್ಜ್ಗೆ ಹಾಕೋಬೇಕು. ಇದು ಎಂಥದ್ದಿಲ್ಲ, ಸತ್ತೇ ಹೋಗಿದೆ. ಬಿಸಿ ಹಾಕ್ಬಿಟ್ಟು
ಆಮೇಲೆ ಹೇಳ್ತೀನಿ ನೋಡಿ, ಈ ವಸ್ತು ಫುಲ್ ಸ್ಕ್ರ್ಯಾಚ್ಗಳಾಗಿದೆ. ಸರಿನಾ? ಫುಲ್ ಅಂದರೆ ಫುಲ್ ಸ್ಕ್ರ್ಯಾಚ್ ಆಗಿದೆ. ಸುಮ್ಮನೆ ಅಬ್ಸರ್ವ್ ಮಾಡಿದ್ರೆ ಇಟ್ಕೊಂಡು ಸುತ್ತಮುತ್ತ ಹೆಂಗೆ ಅಂದರೆ ಚಪ್ಪಲಿ ಕಾಲಲ್ಲಿ ತುಳಿದಾಕ್ಬಿಟ್ಟಿದ್ದಾರೆ ಏನೋ ಮೋಸ್ಟ್ಲಿ, ಗೊತ್ತಿಲ್ಲ,
ಏ ಹಾಗೇನಿಲ್ಲ, ಹಿಂಗೆ ಅದೇ ಆನ್ ಆಗಬೇಕಾಗ
ಏನೋ ಉಜ್ಜಾಡಿರ್ತಾರೋ ಏನೋ ಗೊತ್ತಿಲ್ಲ. ಇಲ್ಲೆಲ್ಲ ಫುಲ್ಲು ಸೌದಂಗಾಗ್ಬಿಟ್ಟಿದೆ. ಇದಂತೂ ಇದಕ್ಕೆ ಜೀವನೇ ಇಲ್ಲ, ಸತ್ತೋಗ್ಬಿಟ್ಟಿದೆ ಫುಲ್ಲು. ಇನ್ನು
ಇದೊಂದೇ ಡ್ಯಾಮೇಜ್, ಇದೊಂದೇ ಪೀಸು.
ಗುಂಡಿ ತೆಗೆದು ಹ್ಞೂ ಗುಂಡಿ ತೆಗೆದು ಮುಚ್ಚಾಕ್ಬಿಡ್ಬೇಕು.
ಅವೆರಡು ಮೈಕ್ ಚೆನ್ನಾಗಿದೆ, ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ ಅಷ್ಟೇ, ಏನು ತೊಂದರೆ ಇಲ್ಲ.
ಇದೇನಾದರೂ ಓಪನ್ ಇದೇನಾದರೂ ಓಪನ್ ಆಗಿದ್ದಿದ್ರೆ, I means on ಆಗಿದ್ದಿದ್ರೆ ಈ ನಿಮ್ಮ ಮುಂದೆನೇ ಪಕ್ಕ ನಾನು ನೋಡ್ತಿದ್ದೆ, ವಾಯ್ಸ್ ಕೊಟ್ಟು ನೋಡ್ತಿದ್ದೆ.
ಅಂದರೆ ಆನ್ ಆಗ್ತಿಲ್ಲ ಅಷ್ಟೇ. ಲಾಗ್ ಮಾಡ್ತಾಯಿದೆ.
ಬಟ್ ಈಗ ನನಗೆ ಇವನ್ ಮುಟ್ಟಕ್ಕೇನು ಫೀಲ್ ಆಗ್ತಿಲ್ಲ. ಇದಕ್ಕೆ ಇದ್ರ ಮೇಲ್ಗಡೆ ಬಾಕ್ಸ್ ಕೊಟ್ಟವರಲ್ಲ, ಆ ಬಾಕ್ಸ್ ಅಂತೂ ಸಿಕ್ಕಾಪಟ್ಟೆ ವರ್ಸ್ಟಾಗಿದೆ. ನಾನು ಓಪನ್ ಮಾಡಿದಾಗಲೇ ನಾನು ನನ್ನ ಹಸ್ಬೆಂಡ್ ಹೇಳಕ್ಕೆ ಹೋಗಲಿಲ್ಲ. ಪ್ರಾಡಕ್ಟ್ ಚೆನ್ನಾಗಿರ್ಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದ್ರ ಬಗ್ಗೆ ಏನೂ ಹೇಳಲಿಲ್ಲ. ನೀವು ಕೂಡ ಆರ್ಡರ್ ಮಾಡಿದ ಮೇಲೆ ದಯವಿಟ್ಟು ಅವತ್ತಿನ ದಿನವೇ ಚೆಕ್ ಮಾಡಿ, ನೀವು ನಮ್ಮ ಥರ ಯಾಮಾರಕ್ಕೆ ಹೋಗ್ಬೇಡಿ, ಸರಿನಾ? ಏನೇ ಪ್ರಾಡಕ್ಟ್ ತೊಗೊಂಡ್ರು ಕೂಡ ಇಮ್ಮಿಡಿಯೇಟ್ಲಿ ಚೆಕ್ ಮಾಡಿ ಓಪನ್ ಮಾಡಿಬಿಟ್ಟು, ಆವಾಗ ನಾವು ರಿಟರ್ನ್ ಮಾಡೋಕ್ಕೆ ಇರುತ್ತೆ. ಏನಾದ್ರು ರಿಟರ್ನ್ ಮಾಡೋ ಟೈಮಿಂಗ್ಸ್ ಮುಗಿದೋಯ್ತು ಅಂದರೆ product waste, amount waste. So ನಾವು ಕೂಡ ರಿಟರ್ನ್ ಮಾಡೋಕ್ಕೆ ಅಂತ ಸಿಕ್ಕಾಪಟ್ಟೆ ಒದ್ದಾಡ್ತಾ ಇದ್ದೀನಿ. ನೆಟ್ವರ್ಕ್ ಇಶ್ಯೂ ಇದೆ, ಈ ಜಿಯೋದವ್ರಿಗೆ ಯಾವ ರೋಗ ಬಂದಿದೆಯೋ ಗೊತ್ತಿಲ್ಲ. ನಾನಂತೂ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾನೇ ಇದ್ದೀನಿ.
ಬಿಡು, ನಾಳೆ ಮಾಡಂತೆ ಬಿಡು.
ಈ ಥರ ಡಬ್ಬ ಪ್ರಾಡಕ್ಟು ನೋಡೋಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸೊ ದಯವಿಟ್ಟು ಯಾರೆಲ್ಲ ನಮ್ಮ ವಿಡಿಯೋನ ನೋಡಿದ್ದೀರೋ ದಯವಿಟ್ಟು ತುಂಬ ಕೇರ್ಫುಲ್ಲಾಗಿರಿ ಅಂತ ಹೇಳ್ತೀನಿ. ಫ್ಲಿಪ್ಕಾರ್ಟೇ ಆಗಿರ್ಬೋದು, ಮೀಶೋ ಆಗಿರ್ಬೋದು, ಅಮೆಝಾನ್, ಎಲ್ಲದರಲ್ಲೂ ಏನೇ ಪ್ರಾಡಕ್ಟ್ ಬಂದರೂ ಚೆಕ್ ಮಾಡಿ.
ನೋಡು, ಕೊಟ್ಟರೆ ನೋಡಿ ಇವು ಬಂದಿಲ್ಲ.
ಹ್ಞೂ ಆಮೇಲೆ ಏನು ಗೊತ್ತಾ, ಆ್ಯಕ್ಚುಲಿ ನಮ್ಮ ಮನೆಯವರು ಈ ನಾಲ್ಕು ಕೂಡ ಮೈಕಿಗೆ ಹಾಕೊಳ್ಳೋಕ್ಕೂ ಬರುತ್ತೆ ಅಂತಲೇ ಬುಕ್ ಮಾಡಿರೋದು.
ಮಡಿಕ ಒಂದು
ದುಡ್ಡು ಸ್ಪಂಜ್ಗಳನ್ನ ದುಡ್ಡು ಮಾತ್ರ ಕರೆಕ್ಟಾಗಿ ತೊಗೊಂಡಿದ್ದಾರೆ, ನಯಾ ಪೈಸಾ ಬಿಡಲ್ಲ, ಓಕೆನಾ?
ಸ್ಪಾಂಜ್
ಆದರೆ ಕೊಡಬೇಕಾಗಿರೋದಾದ್ರೂ ನೀಟಾಗಿ ಕೊಡ್ಬೇಕು ತಾನೆ ವಸ್ತುಗಳನ್ನ. ಏನು ಆಮೇಲೆ ನಮ್ಮ ಮನೆಯವ್ರ ಗಾಡಿದು ಹೇಳಿದ್ನಲ್ವಾ, ಸೊ ಈ ರೀತಿ ಬಂದಿದೆ. ಸದ್ಯಕ್ಕೆ ಪೊಲೀಸ್ ಏನಾದರೂ ಗಾಡಿ ಹಿಡಿದ್ರೆ ಇದನ್ನು ಮಾತ್ರ ತೋರಿಸ್ಬೇಕು. ಆದಷ್ಟು ಬೇಗ ನೀವು ಕೂಡ ಈ ಒಂದು ಹಳೆ ಗಾಡಿಗೆ ರೆಡಿ ಮಾಡ್ಕೊಳ್ಳಿ ನಂಬರ್ ಪ್ಲೇಟ್ನ, ಓಕೆನಾ? ನನ್ನ ತಮ್ಮ ನಮ್ಮದು ಮಾಡಿಸ್ಕೊಂಡು ನಮ್ಮ ತಮ್ಮದು ಮಾಡಿಸ್ಬಿಟ್ವಿ. ಯಾಕೆಂದರೆ ಎಲ್ಲ ಕಡೆ ಸರ್ವರ್ ಬ್ಯುಸಿ, ಸಿಕ್ಕಿದ್ದೇ ನಮ್ಮ ಅದೃಷ್ಟ. ಎಲ್ಲ ಕಡೆನೂ ಒಂಬತ್ತು ಗಂಟೆಗೆ ಬನ್ನಿ, ಒಂಬತ್ತುವರೆಗೆ ಬನ್ನಿ ಅಂತೆಲ್ಲ ಹೇಳಿ ಕಳಿಸಿದ್ರು. ಬಟ್ ನಾವು ಏಳುವರೆಗೇನೋ ಹೋದ್ವಿ, ಇಮ್ಮಿಡಿಯೇಟ್ಲಿ ಸದ್ಯ ಆಗೋಯ್ತು, ಖುಷಿ ಆಯಿತು. ನೀವು ಕೂಡ ಯಾರೆಲ್ಲ ನಿಮ್ಮ ಗಾಡಿ ಎಚ್ ಎಸ್ ಆರ್ ಪಿ ಮಾಡಿಸಿಲ್ವೋ ಅವರೆಲ್ಲರೂ ಕೂಡ ದಯವಿಟ್ಟು ಆದಷ್ಟು ಬೇಗ ಮಾಡ್ಕೊಳ್ಳಿ, ಡೇಟ್ ಮುಗಿಯೋ ಅಷ್ಟರಲ್ಲಿ. ಏಕೆಂದರೆ ಫೈನ್ ಕಟ್ಟೋದು ಉಳಿಯುತ್ತೆ. ಅದೇ ಒಂದು ಸಾವಿರ ಎರಡು ಸಾವಿರ ಇದ್ದರೆ ಏನಕ್ಕಾದ್ರೂ ಮನೆಗೆ ಸಣ್ಣ ಪುಟ್ಟ ತೊಗೊಳಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಮ್ಮ ವೀಡಿಯೋನ ಮುಗಿಸ್ತಾ ಇದ್ದೀವಿ friends. Bye bye, good night.
S R P.